ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಡೆದ ರೈತ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದ ಲಕ್ಷ್ಮೇಶ್ವರ ತಾಲೂಕಾ ಕೃಷಿ ಅಧಿಕಾರಿಗಳಾದ ಚಂದ್ರಶೇಖರ್ ನರಸಮ್ಮನವರ್, ರೈತರ ಬೆಳೆಗಳಿಗೆ ಔಷಧೋಪಚಾರ ಹೇಗೆ ಮಾಡಬೇಕು ಎನ್ನುವುದರ ಬಗ್ಗೆ ಅರಿವು ಮೂಡಿಸಿದರು.
ಹೇಳಿದೆ, ನಾನು ಕೃಷಿ ಮಾಡ್ತಾ ಇರ್ಬೇಕಾರೆ ಒಂದು ಎರಡು ವರ್ಷ ನಾನು ಸಹ ಶೇಂಗಾ ಬೆಳೆಯಲ್ಲಿ, ಗೋವಿನ ಜೋಳ ಬೆಳೆಯಲ್ಲಿ ಕೀಟ ಇದನ್ನ ಉಪಯೋಗ ಮಾಡಿದ್ವಿ, ಯಾವುದು ಕಳೆನಾಶಕ ಉಪಯೋಗ ಮಾಡಿದ್ವಿ. ಅದು ಕಳೆಗಳನ್ನ ನಾಶ ಮಾಡೋದಲ್ಲದೆ ಬೆಳೆಯ ಬೆಳವಣಿಗೆನೂ ಕುಂಠಿತಗೊಳಿಸ್ತತಿ. ಅದು ಬೆಳೆ ಇರ್ತತಿ, ಆದ್ರೆ ಅದರ ಬೆಳವಣಿಗೆ ಕುಂಠಿತ ಆಗಿರುತ್ತೆ. ಇದರಿಂದ ಇಳುವರಿ ಮೇಲೂ ಹೊಡೆತ ಬೀಳುತ್ತೆ. ಆಮೇಲೆ ನಾವು ಸ್ಪ್ರೇ ಮಾಡಿದಂಥ ಕಳೆನಾಶಕ ನಮ್ಮ ಮುಂದಿನ ಏನ್ ನಾವು ಆ, ಉತ್ಪನ್ನವನ್ನು ತೆಗಿತೀವಿ, ಅದರೊಳಗೂ ಸಹ ನಾವು ಅದು ಕಂಡು ಬರುತ್ತೆ. ಆದ್ರಿಂದ ಹಿಂದೆ ಈಗ ಸಮಸ್ಯೆ ಇದೆ, ಯಾಕಂದ್ರೆ ಆಳು ಆಳು ಸಮಸ್ಯೆ ಸಾಕಷ್ಟಿದೆ. ಇದು ಯಾಕಿದೆ ಅಂತ ತಮಗೂ ಗೊತ್ತು, ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಈಗ ಯಾರಿಗೂ ಕಷ್ಟ ಪಡಬೇಕಾಗಿಲ್ಲ. ಮೊದಲು ಕಷ್ಟಪಟ್ಟು ಕೆಲಸ ಮಾಡಿದ್ರಷ್ಟೇ ನಮಗೆ ಎರಡು ಹೊತ್ತಿನ ಊಟ ಸಿಕ್ತಿತ್ತು. ಆದ್ರೆ ಈಗ ಊಟ ಸಿಗ್ತಾ ಇರೋದ್ರಿಂದ ಎಲ್ಲರೂ ಆ, ಕೃಷಿ ಕಡೆ ಆದಷ್ಟು ಕೃಷಿಯಿಂದ ದೂರ ಆಗ್ತಾ ಇದ್ದಾರೆ.
ಹಾಂ, ಹಲೋ.
ಅದು ಬಹಳ ದುಃಖಕರವಾದಂತ ಒಂದು ವಿಷಯ.
ಇಲ್ಲ, ಮೀಟಿಂಗ್ನಾಗಿದ್ದೀನಿ.
ಆದ್ರಿಂದ ನಮ್ಮ ನನ್ನ ಅಂದ್ರೆ ನನ್ನ ಉದ್ದೇಶ ಏನಂತಂದ್ರೆ, ಸಸ್ಯ ಸಂರಕ್ಷಣಾ ಔಷಧಿಗಳನ್ನ ಬಳಸಬಾರ್ದು ಅಂತ ಹೇಳ್ತಾ ಇಲ್ಲ.
ಹ್ಞೂ ರೀ.
ಯಾವ ಸಂದರ್ಭದಲ್ಲಿ ಎಷ್ಟು ಪ್ರಮಾಣದಲ್ಲಿ ನಾವು ಬಳಸಬೇಕು. ಕೆಲವೊಬ್ರು ಹೊಲಗಳನ್ನ ಬೆಳಿಗ್ಗೆ ಆದಷ್ಟು ಬೆಳಿಗ್ಗೆ ಆರು ಗಂಟೆ ಆರೂವರೆ ಸಂದರ್ಭದಲ್ಲಿ ನೋಡಿದ್ರೆ ಕೀಟದ ಪ್ರಮಾಣ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ.
ಈಗ ಹ್ಞೂ ರೀ.
ನಾವು ಮಧ್ಯಾಹ್ನ ಬಿಸಿಲಲ್ಲಿ ಹೋಗ್ತೀವಿ, ಯಾವ ಹುಳ ಇಲ್ಲ ಬಿಡು ಅಂತೇಳಿ ಓಡಾಡಿ ಬಂದ್ಬಿಡ್ತೀವಿ. ಆ ಟೈಮ್ನಲ್ಲಿ ಏನಾಗಿರುತ್ತೆ, ಈಗ ಆಲ್ರೆಡಿ ಅರ್ಧ ಬೆಳೆಯನ್ನ ಅದು ನಾಶ ಮಾಡಿರುತ್ತೆ. ನಮಗದು ಗೊತ್ತಾಗಲ್ಲ, ಯಾಕಂದ್ರೆ ಯಾವ ಹುಳನೂ ಇಲ್ಲ, ಯಾವ ಕೀಟನೂ ಇಲ್ಲ, ಯಾವ ರೋಗನೂ ಇಲ್ಲ ಅಂತೇಳಿ ಬಂದ್ಬಿಡ್ತೀವಿ. ಆದಷ್ಟು ಬೆಳಿಗ್ಗೆ ಆರು ಗಂಟೆ ಆರೂವರೆ ಸಂದರ್ಭದಲ್ಲಿ ನಾವು ಹೋದ್ರೆ ಎಲ್ಲಾ ರೀತಿಯ ಕೀಟಗಳು ನಮಗೆ ಭೇಟಿ ಆಗ್ತವೆ. ಆದ್ರಿಂದ ಮೊದಲು ಆ ಸಂಸ್ಕೃತಿ ಹಿರಿಯರಲ್ಲಿ ಇತ್ತು, ಈಗ ಅದು ಕಡಿಮೆ ಆಗಿದೆ, ಇಲ್ಲ ಅಂತಲ್ಲ, ಕಡಿಮೆ ಆಗಿದೆ. ಅದನ್ನ ನಾವು ಬಳಸ್ಕೋಬೇಕಾಗಿದೆ. ಬಳಸ್ಕೊಂಡು ಸಸ್ಯ ಸಂರಕ್ಷಣಾ ಔಷಧಿಗಳನ್ನು ಮಾತ್ರ ನಾನು ಮಾತಾಡ್ತಿದ್ದೀನಿ. ಅದನ್ನ ಎಷ್ಟು ಅವಶ್ಯಕತೆ ಇದೆಯಾ ಅಷ್ಟನ್ನು ಮಾತ್ರ ನಾವು ಉಪಯೋಗ ಮಾಡಬೇಕು. ಸಸ್ಯ ಸಂರಕ್ಷಣಾ ಔಷಧಿ, ಕಳೆನಾಶಕ. ಇನ್ನ ಆ, ಕೃಷಿಯಲ್ಲಿ ಸಾಕಷ್ಟು ಆಧುನಿಕ ಉಪಕರಣಗಳು ಬರ್ತಾ ಇದಾವೆ, ಆಧುನಿಕ ತಂತ್ರಜ್ಞಾನಗಳು ಬರ್ತಾ ಇದಾವೆ, ಅದನ್ನ ನಾವು ಉಪಯೋಗ ಮಾಡ್ಕೋಬಹುದು. ಈಗ ಅಂದ್ರೆ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಸಂದರ್ಭದಲ್ಲಿ ನಾವು ಸ್ಪ್ರೇ ಮಾಡ್ಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ನಾವು ಎರಡು ತಿಂಗಳು ಬೆಳೆಗೆ ಏನು ಸ್ಪ್ರೇ ಮಾಡಬೇಕು ಅಂತ ಸಸ್ಯ ಸಂರಕ್ಷಣಾ ಔಷಧಿಗಳನ್ನು ತಗೊಂಡ್ಬಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಇರುವಂತ ಬೆಳೆಗೆ ಹೊಡೆದ್ರೆ ಅದರಲ್ಲಿ ಇರುವಂತ ಕೀಟ ಕೀಟಗಳು ನಾಶ ಆಗ್ತವು, ಆದ್ರೆ ಆ ಗಿಡಕ್ಕೆ ಅನುಕೂಲಕರವಾದಂಥ ಕೆಲವೊಂದು ಕೀಟಗಳು ಅದರಲ್ಲಿ ಓಡಾಡ್ತಾ ಇರ್ತವು ಬೆಳೆಗಳಲ್ಲಿ. ಅಂಥವು ಸಹ ಆ ಸಂದರ್ಭದಲ್ಲಿ ನಾಶ ಆಗೋದ್ರಿಂದ ಹೂವಿನ ಹಂತ ಹಂತದಲ್ಲಿರೋಂಥ ಬೆಳೆಗೆ ಸರಿಯಾಗಿ ಪರಾಗಸ್ಪರ್ಶ ಆಗೋದಿಲ್ಲ, ಸರಿಯಾಗಿ ಕಾಯಿ ಹಿಡಿಯೋದಿಲ್ಲ, ಸರಿಯಾಗಿ ಕಾಯಿ ಸೆಟ್ಟಿಂಗ್ ಆಗಲಿಲ್ಲ, ನಮ್ದು ಇಳುವರಿ ಕಡಿಮೆ ಆಯಿತು, ಇಂಥವೆಲ್ಲ ಕಂಪ್ಲೇಂಟ್ಗಳು ಬರ್ತವೆ. ಎರಡನೇ ಹಂತದಲ್ಲಿದ್ದಾಗ ಅದಕ್ಕೆ ನಾವು ನಾವು ಏನೇ ರೆಕಮೆಂಡೇಶನ್ ಮಾಡಬೇಕಾದ್ರೂ ನಮ್ಮಲ್ಲಿ ಇರಲಿ ಬಿಡಲಿ, ನಾವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಂಥ ರೈತರಿಗೆ ನಾವು ತಿಳಿಸ್ತಿರ್ತೀವಿ. ಇಪ್ಪತ್ತರಿಂದ ಇಪ್ಪತ್ತೈದು ದಿನದಲ್ಲಿ ಎಂಥ ಸಸ್ಯ ಸಂರಕ್ಷಣಾ ಔಷಧಿಗಳನ್ನು ನಾವು ಹೊಡಿಬೇಕಾಗತ್ತೆ, ಎರಡು ತಿಂಗಳ ನಂತರದ ಬೆಳೆಗೆ ಯಾವ್ದು ಹೊಡಿಬೇಕು, ಆಮೇಲೆ ಹೊಡಿಬೇಕೋ ಬೇಡ, ಎಷ್ಟು ಪ್ರಮಾಣದಾಗೆ ಕೀಟ ಐತಿ, ಎಷ್ಟು ಪ್ರಮಾಣದಾಗ ರೋಗ ಐತಿ. ಯಾಕಂದ್ರೆ ನಾವು ಎಷ್ಟು ಸಸ್ಯ ಸಂರಕ್ಷಣಾ ಔಷಧಿಗಳನ್ನ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ನಾವು ಉಪಯೋಗ ಮಾಡ್ತೀವೋ ಅಷ್ಟು ನಮ್ಮ ಪೀಳಿಗೆಯ ಆರೋಗ್ಯಕ್ಕೆ ಬಹಳ ಪೂರಕದಾಯಕವಾಗಿದೆ ಇದು.